ಪರಮಪೂಜನೀಯ ಶ್ರೀ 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 ಪದ್ಮನಾಭ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದಂತಹ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳವರು ಈ ಒಂದು ಭವ್ಯ ಮಂಟಪಕ್ಕೆ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ಪದ್ಮಾವತಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದಂತಹ ಶ್ರೀ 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 ನಂಜಾವಧಿ ನಂಜಾವಧೂತ ಮಹಾಸ್ವಾಮೀಜಿಗಳವರು ಈ ಒಂದು ಗಣಪತಿಯ ಪ್ರತಿ ಪ್ರತಿಷ್ಠಾನ ಮಹೋತ್ಸವಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಗಣಪತಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರ ಅಭಿಲಾಷೆಯಿಂದ ಯಶಸ್ವಿಯಾಗಿ ಇವತ್ತು ವಿನಾಯಕನ ಪ್ರತಿಷ್ಠಾಪನೆ ಆಗಿದೆ. ಅದಾದ ನಂತರ ನಾವೆಲ್ಲರೂ ಕುಳಿತು.
ಮುಖಂಡರೇ, ಆಸ್ತಿಕ ಮಹಾಶಯರು, ಬಹಳ ಆಶ್ಚರ್ಯ. ಕಳೆದ ನಾಲ್ಕು ವರ್ಷ ವೈಭವ ಗಣಪತಿಯನ್ನ ಬಹಳ ಸಂಭ್ರಮದಿಂದ, ಸಡಗರದಿಂದ.
ದಯಮಾಡಿ ವೈಭವ ಗಣೇಶನ ಎಲ್ಲ ಸಮಿತಿ ಸದಸ್ಯರು ಖಂಡಿತ ಬರಬೇಕು ಒಳಗಡೆಗೆ.
ಅಣ್ಣ, ನೀವು ಸ್ವಲ್ಪ ಹಿಂದೆ ಹಿಂದೆ ಆದಂಗೆ ಸ್ವಲ್ಪ ಅಡ್ಡ ಇದೀರಾ. ಸ್ವಲ್ಪ ಹಿಂದೆ ಬನ್ನಿ. ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ ಹಿಂದೆ ಸ್ವಲ್ಪ.
ಆಚಾರ್ಯ ದೇವೋಭವ, ಆಚಾರ್ಯ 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 ಆಚಾರ್ಯ.
ಸರ್, ಈ ಕಡೆ ನೋಡಿ, ಸ್ವಲ್ಪ ಫೇಸ್ ಕಾಣಲ್ಲ. ಮುಂದೆ ನೋಡಿ, ಮುಂದೆ.
ವೈಭವ ಗಣೇಶ ಪ್ರಾರಂಭಿಸಿದಾಗಿಂದ ಪರಮಪೂಜ್ಯ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿಯೇ ಕಾರ್ಯಕ್ರಮ ನಡೀತಾ ಇದೆ.
ಹಾಗೆ ಇಲ್ಲಿ ನೋಡಿ, ಹಾಗೆ ನೀವು ಸ್ವಲ್ಪ ಹಿಂದೆ ಬನ್ನಿ, ಎಲ್ಲ ಮುಂದೆ ನೋಡಿ.
ಗುರುಗಳು ಎಷ್ಟೇ ಸಮಯದ ಅಭಾವ ಇದ್ದರೂ ಬಿಡುವು ಮಾಡಿಕೊಂಡು ಇಲ್ಲಿ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಇದು ಇನ್ನೂ ಸನಾತನ ಸಂಸ್ಕೃತಿಗೆ ಬಹಳ ಹತ್ತಿರದಲ್ಲಿದೆ ಅಂತ ಹೇಳ್ತಾ ಯಥಾವತ್ತಾಗಿ ನಮ್ಮ ಗೌರವವನ್ನು ಸ್ವೀಕರಿಸಿ.
ನಮ್ಮ ಉಮೇಶ್ ಅವರು, ರಂಗಣ್ಣ ಅವರು, ಕೃಷ್ಣೇಗೌಡರು, ಜಯರಾಮಯ್ಯನವರು, ವೆಂಕಟೇಶ್ ಅವರು, ಬಹಳ ಜನ ನೂರಾರು ಸಂಖ್ಯೆಯಲ್ಲಿ ಇರುವಂತ ಮುಖಂಡರು ಅತ್ಯಂತ ಶ್ರದ್ಧೆಯಿಂದ ನಮ್ಮ ಈ ಭಾಗದಲ್ಲಿ ಅತ್ಯಂತ ವೈಭವಯುತವಾಗಿ, ಅತ್ಯಂತ ವಿಜೃಂಭಣೆಯಿಂದ ಗಣೇಶನನ್ನ ಕೂರಿಸುವಂತ ಕೆಲಸವನ್ನ ಈ ನಾಲ್ಕು ವರ್ಷಗಳಿಂದ ಕೂಡ ನಡೆಸ್ಕೊಂಡು ಬರ್ತಾ ಇದೆ.
ಸ್ವಲ್ಪ ಮಾತಾಡಬೇಡಿ ದಯಮಾಡಿ.
ಈ ಸರಿ ಸ್ವಲ್ಪ ಆ ಒಳಗ್ ಮಾಡಿದ್ದಾರೆ ಅನ್ನುವಂಥದ್ದು ನಮಗಾದ್ರೂ ಕೂಡ ಸ್ವಲ್ಪ ನೋವಿನ ಸಂಗತಿ. ನಾನು ಉಮೇಶ್ ಅಣ್ಣನ್ಗೆ ಅದನ್ನೇ ಹೇಳ್ತಾ ಇದ್ದೆ, ನೋಡಿ ನಿಮಗೆ ಪುಣ್ಯ ಇದು, ನಿಮ್ ಜಾಗದಲ್ಲಿ ಬಂದು ಗಣೇಶ ಕೂತಿದ್ದಾನೆ. ಈ ವರ್ಷ ಅವರೇ ಮುಂದೆ ಬಿದ್ದು ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಈ ಉತ್ಸವವನ್ನು ಇಷ್ಟು ದೊಡ್ಡದಾಗಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಸರ್ಕಾರಗಳು ಈ ತರದ ಉತ್ಸವಗಳನ್ನ ನೂರ್ಮಡಿಗೊಳಿಸುವಂತ ಮತ್ತು ಅವರಿಗೆ ಅವಕಾಶ ಮಾಡುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ಆ ಆ ನಿಟ್ಟಿನಲ್ಲಿ ಸರ್ಕಾರಗಳು ತಮ್ಮ ಧೋರಣೆಯನ್ನ, ನೀತಿಯನ್ನ ಬದಲಿಸ್ಕೊಂಡ್ರೆ ಬಹಳ ಸೂಕ್ತ ಅಂತ. ಗಣೇಶ ಸಾರ್ವಜನಿಕ ಆಗ್ಬೇಕು, ನಾವೆಲ್ಲ ಒಂದೇ, ಆಲ್ are equal ಅಂತ, ದೇವ್ರ ಮುಂದೆ ಯಾರು ಕೂಡ ಮೇಲಿಲ್ಲ ಕೀಳಿಲ್ಲ ಅಂತ ಅದನ್ನ ತೋರಿಸ್ಕೊಡ್ಲಿಕ್ಕೋಸ್ಕರ ಬಾಲಗಂಗಾಧರ ತಿಲಕ್ರವರು ಮಹಾರಾಷ್ಟ್ರದಲ್ಲಿ ಈ ಜನಾಂದೋಲನದ ರೂಪದಲ್ಲಿ ಈ ಗಣೇಶನನ್ನ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮೆಲ್ಲರನ್ನು ಒಗ್ಗೂಡಿಸ್ಲಿಕ್ಕೆ ತಂದಂತ ಉತ್ಸವ ಇದು. ಅಲ್ಲಿ ಧರ್ಮ ಇಲ್ಲ, ಜಾತಿ ಇಲ್ಲ, ಮೇಲು ಕೀಳು ಇವ್ಯಾವು ಕೂಡ ಇಲ್ಲ. ಹಾಗಾಗಿ ಅದು ಸಾರ್ವತ್ರಿಕ. ಗಣೇಶ ಅಂತ ಹೇಳಿದ್ರೆ ಸಾರ್ವತ್ರಿಕ. ಈ ಬೆಂಗಾಲ್ನಲ್ಲಿ ಈಗ ಪಶ್ಚಿಮ ಬಂಗಾಳದಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ ಆ ಈಗ ದಸರಾ ಚಾಮುಂಡಿಯನ್ನು ಬೀದಿ ಬೀದಿಯಲ್ಲಿ ಕೂಡಿಸಿ ಒಂಬತ್ತು ದಿವಸಗಳ ಕಾಲ ಆರಾಧನೆ ಮಾಡ್ತಾರೆ. ಸ್ವತಃ ನಮ್ಮ ಪ್ರಧಾನಿಗಳನ್ನೇ ಒಂಬತ್ತು ದಿವಸ ನಿರಾಹಾರ ದೀಕ್ಷೆ ತಗೊಂಡು ದೇವಿಯ ಆರಾಧನೆ ಮಾಡ್ತಾರೆ. ಸಾರ್ವತ್ರಿಕ. ನಮ್ಮ ಮನೇಲಿ ಮಾಡುವಂಥದ್ದು ವೈಯಕ್ತಿಕ.
ಆ, ನಾವು ಆ, ಸಾರ್ವಜನಿಕವಾಗಿ ಮಾಡುವಂಥದ್ದು ಸಾರ್ವತ್ರಿಕ. ಹಾಗಾಗಿ ಈಗ ಉಮೇಶ್ ಅವರೇನೆ ಅವ್ರ ಕನ್ವೆನ್ಷನ್ ಅಲ್ಲಿ ಆ ಇದಕ್ಕಿನ್ನ ವೈಭವಯುತವಾದಂತ ಗಣ ಗಣೇಶನ್ ಕೊಂಡ್ರಿಸಿ ಮೆರವಣಿಗೆ ಮಾಡ್ಬೋದು ಅಥವಾ ಉತ್ಸವ ಮಾಡ್ಬೋದು, ಅದು ಅವ್ರ ವೈಯಕ್ತಿಕ. ಆದ್ರೆ ಎಲ್ಲರೂ ಸೇರಿ ಮಾಡುವಂಥದ್ದು ಸಾರ್ವತ್ರಿಕ. ಸಾರ್ವತ್ರಿಕ ಉತ್ಸವಗಳಿಗೆ ಸಂಘೆ ಶಕ್ತಿ ಅಂತ. ನಮ್ಮ ದೇಶ ಆ ಯಾವ ವಿಚಾರವಾಗಿ ಒಂದುಗೂಡ್ತದೆ ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿಯ ವಿಚಾರವಾಗಿ ಒಂದುಗೂಡ್ತದೆ. ಹಾಗಾಗಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ಆ ಸರ್ಕಾರಗಳು ಮಾಡಬೇಕು. ಇಂಥ ಉತ್ಸವಗಳನ್ನ ಯಾರು ಕೂಡ ಹತ್ತಿಕ್ಕುವಂಥದ್ದು ಅಥವಾ ಅದನ್ನ ಆ ಶಕ್ತಿಯನ್ನು ಕುಂದಿಸುವಂತ ಕೆಲಸ ಆಗ್ಬಾರ್ದು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹ್ಮ್ ಹೇಳ್ತಾ ಬಹಳ ಸಂತೋಷ. ಈ ಮೂರು ದಿನಗಳ ಕಾಲ ಬಹಳ ವೈಭವಯುತವಾಗಿ ನಮ್ಮ ವೈಭವ ಗಣೇಶ ಇಲ್ಲಿ ಎಲ್ಲರಿಗೂ ದರ್ಶನ ಕೊಡ್ಲಿ. ಆ ಎಲ್ಲ ಆ ಪೂಜಾ ಕೈಂಕರ್ಯಗಳು ಸಾಂಗವಾಗಿ ಸಾಗ್ಲಿ, ಎಲ್ಲರಿಗೂ ಕೂಡ ಭಗವಂತ ಹರಸ್ಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ. ಯಾವ ಪೂಜೆ ಮಾಡಿದ್ರು ಕೂಡ ಅದ್ರ ಫಲ ಲಭಿಸಬೇಕು ಹಾಗೆ ಅಂತ ಹೇಳಿದ್ರೆ ಮೊದಲು ಇವನ ಪೂಜೆ ಮಾಡಬೇಕು ಹಾಗೆ. ವಿದ್ಯೆಗೆ ಇವನು ಅಧಿಪತಿ.
ದಯವಿಟ್ಟು ನೀವು ಹಾಕೊಂಡಿರುವಂತಹ ಕೇಸರಿ ಶಾಲನ್ನ ನಮ್ಮ ಹಿಂದೂ ಜಾಗದಲ್ಲಿ ಶಾಲದು ದಯವಿಟ್ಟು ಎಲ್ಲಿ ಬೇಕಾದ್ರೆ ಬಿಸಾಕ್ಬೇಡಿ, ಎಲ್ಲಿ ಬೇಕಾದ್ರೆ ಇಡಬೇಡಿ. ಅದು ನಿಮ್ಮ ಹೆಗಲ ಮೇಲಿದೆ, ನಮ್ಮ ಹಿಂದೂ ಧರ್ಮದ ಸಂಕೇತ ಅದು. ದಯವಿಟ್ಟು ನಿಮ್ಮ ಹೆಗಲ ಮೇಲಿರುವಂತಹ ಶಾಲವನ್ನ ದಯವಿಟ್ಟು ಯಾರು ನಿಮ್ಮ ಬಟ್ಟೆ ಜೋಪಾನವಾಗಿ.
ಇವು.
ಈ ಆ ಏನಂದ್ರೆ
ರಾಜಕೀಯ ಒತ್ತಡಕ್ಕೆ ಅವರು ಮಣಿದಿದ್ದವರು. ಆ ರಾಜಕೀಯ ಒತ್ತಡಕ್ಕೆ ಮಣಿದು
ಆ, ಸ್ಥಳೀಯ ಮುಖಂಡರ ಒತ್ತಡ, ರಾಜಕೀಯ ಒತ್ತಡದಿಂದ ರಾಜಕೀಯ ಒತ್ತಡದಿಂದ ಜಾಗ ಬದಲಾವಣೆ ಆಗಿದೆ.
ರಾಜಕೀಯ ಮತ್ತ
ದಯವಿಟ್ಟು ಜನ ಬಂದು ಸಹಕಾರ ಮಾಡಿ ಉತ್ತರ ಕೊಡ್ಬೇಕು ಅಂತ ನಾವು ಕೇಳ್ಕೊತಿದೀವಿ ಅಷ್ಟೇ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈಗ ನಮ್ಮ ಮಾಡಿರೋ, ನಾವು ಕಷ್ಟಪಟ್ಟು ಮಾಡಿರೋ ಫಂಕ್ಷನ್ ನ ನೋಡಿ ಕ- ಯಶಸ್ವಿಗೊಳಿಸಿದ್ರೆ ಅದೇ ನಾವು ನಿಮ್ಗೆ ಧನ್ಯವಾದ ಅರ್ಪಿಸ್ತೀವಿ.
ಈ ಕಾರ್ಯಕ್ರಮ.
ದಯವಿಟ್ಟು ಬಂದು ಸಹಕಾರ ಮಾಡಿ. ಎರಡು ದಿವಸನು ಮೂರು ದಿವಸನು ಒಳ್ಳೆ ಕಾರ್ಯಕ್ರಮ ಇದೆ, ಬಂದು ನೀವೆಲ್ಲ ಸಹಕಾರ ಮಾಡ್ಬೇಕು ಅಂತ ಕೇಳ್ಕೊತಿದೀವಿ.
ನಮ್ಮ ಗಣೇಶನ ಧಾರ್ಮಿಕ ಹಬ್ಬನ ಮಾಡೋದಕ್ಕೆ ರಿಸ್ಟ್ರಿಕ್ಷನ್ ಇದೆ ಅಂದ್ರೆ ನಮಗೆ ನಾಚಿಕೆ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ನಮ್ಮ ಜನಗಳಿಗೋಸ್ಕರ ಮಾಡ್ತಾ ಇರೋದಂತ ಇಂಥ ವೈಭವ ಗಣೇಶ ಇದು ಇನ್ನೂ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಈ ಸ ನಮ್ಮ ಸಂಸ್ಕೃತಿಯನ್ನ ಮೆರಗನ್ನ ಹೆಚ್ಚಿಸೋದಕ್ಕೆ ಈ ನಮ್ಮ ಯುವ ಸಮೂಹ ಮಾಡ್ಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ವರ್ಷ ವರ್ಷ ಇನ್ನು ಜಾಸ್ತಿನೇ ಮಾಡ್ತೀವಿನಾ ನಾವು ಯಾವುದೇ ವೈಯಕ್ತಿಕವಾಗಿ ಯಾರಿಗೋಸ್ಕರ ಅಲ್ಲ, ನಮ್ಮ ನಾಗರಿಕ ಬಂಧುಗಳಿಗೋಸ್ಕರ ಮಾಡ್ತೀವಿ ಅಂತ ಈ- ಈ ಒಂದು ಸುಸಂದರ್ಭದಲ್ಲಿ ಹೇಳ್ತಾ ಇನ್ನೂ ಅತಿ ಹೆಚ್ಚಿನ ಉತ್ಸಾಹದಿಂದ ಈ ಒಂದು ವೈಭವವನ್ನು ಮಾಡ್ತೀವಿ ಅಂತ ತಮ್ಮೆಲ್ಲರ ಮುಖೇನ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಈ ದಿವಸ ಈಗಾಗಲೇ ನಮ್ಮ ಸ್ನೇಹಿತ ಮಿತ್ರರು ತಿಳಿಸಿದ ಹಾಗೆ ನಮ್ಮ ನಂಜಾವಧೂತ ಸ್ವಾಮೀಜಿಗಳು ತಮಗಾಗಲೇ ತಿಳಿಸಿದ ಹಾಗೆ ವರ್ಷ ವರ್ಷ ಇದು ನಾಲ್ಕನೇ ವರ್ಷ ಶ್ರೀ ವೈಭವ ಗಣೇಶ ಹಿಂದೂ ಧಾರ್ಮಿಕ ಸೇವಾ ಪ್ರತಿಷ್ಠಾನದ ವತಿಯಿಂದ ಹಾಗೂ ಜಯಂತ್ ಫೌಂಡೇಶನ್ ಪ್ರತಿಷ್ಠಾನದ ವತಿಯಿಂದ ಈ ನಮ್ಮ ನೂರ ಇಪ್ಪತ್ತೊಂಬತ್ತು ಜ್ಞಾನಭಾರತಿ ವಾರ್ಡ್ನ ಎಲ್ಲಾ ಬಡಾವಣೆಯ ನಾಗರಿಕರಿಗೋಸ್ಕರ ಇದು ಆಗ್ಲೇ ಸ್ವಾಮೀಜಿ ಹೇಳಿದ ಹಾಗೆ ಇದು ಯಾರ ವೈಯಕ್ತಿಕವಾಗಲ್ಲ, ಉಮೇಶ್ ಅವರು ಇರ್ಬೋದು, ಈ ನಮ್ಮ ಯುವಕ ಮಿತ್ರರೆಲ್ಲ ಮಾತಾಡ್ತಾ ಇರೋದು ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ನಾಗರಿಕರಿಗೋಸ್ಕರ ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಮತ್ತೆ ಈ ಬಡಾವಣೆ ನಾಗರಿಕರಿಗೆ ಒಳ್ಳೆಯ ಒಂದು ವೈಭವ ಅಂದ್ರೆ ಗಣೇಶೋತ್ಸವದ ವಿಜೃಂಭಣೆಯಿಂದ ಆಚರಿಸೋದಿಕ್ಕೆ ಇದು ಮಾರಕವಾಗಿ ನಮ್ಮ ಈ ಬಡಾವಣೆಗಳ ಅಭಿವೃದ್ಧಿಗೆ. ಮತ್ತೆ ನಾವು ಏನು ನನ್ನ ಪರಿಚಯ ಹೇಳ್ಬೇಕು ಅಂದ್ರೆ ಈ ಮೂವತ್ತೈದು ಬಡಾವಣೆಗಳು ಜ್ಞಾನ ಭಾರತಿ ವಾರ್ಡ್ನಲ್ಲಿ ನೂರ ಇಪ್ಪತ್ತ ಒಂಬತ್ತನೇ ವಾರ್ಡ್ನಲ್ಲಿ ಮೂವತ್ತೈದು ಬಡಾವಣೆಗಳು ಸೇರಿ ಈ ಒಂದು ಉತ್ಸವನ ಆಚರಿಸಿದ್ರೆ ತಪ್ಪಾಗಲಾರದು.
ಸರ್, ಎರಡು ನಿಮಿಷ ಮಾಡಿ, ಪ್ರೆಸ್ ಮೀಟ್ ಅಲ್ಲಿ ಇದ್ದೆ, ಎರಡೇ ನಿಮಿಷ ಮಾಡಿ, ಎರಡೇ ನಿಮಿಷ.
ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಬಡಾವಣೆ ಪ್ರಜೆಗಳು ಬಂದು ಇಲ್ಲಿ ಪಾಲ್ಗೊಂಡು ನಮ್ಮ ಈ ವೈಭವವನ್ನ ಮತ್ತಷ್ಟು ಮೆರುಗನ್ನು ಕೊಡ್ತಾರೆ. ಹಾಗಾಗಿ ನಾಗರಿಕರು ಉತ್ಸವ ಮಾಡ್ತಾ ಇದ್ದಾರೆ ವಿನಃ ಈ ಸಮೂಹ ಯಾವುದೇ ಒಂದು ವೈಯಕ್ತಿಕ ಅಲ್ಲ. ನಮ್ಮ ಸ್ನೇಹಿತರಾದಂತಹ ಶಿವು ಹೇಳಿದ ಹಾಗೆ ಇಲ್ಲಿ ಯಾವ ಒಂದು ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ತಪ್ಪು ತಿಳ್ಕೋಬಾರ್ದು. ಮಾಧ್ಯಮ ಮಿತ್ರರೇ ಮತ್ತೆ ನಾಗರಿಕರಲ್ಲಿ ಮತ್ತೊಮ್ಮೆ ಕೈಗೆ ಜೋಡಿಸಿ ಹೇಳ್ತಾ ಇದ್ದೀನಿ, ಇದು ನಮ್ಮ ಏನ್ ಹೇಳ್ಬೇಕು ಅಂತ ನನ್ಗೆ ತೋಚಲ್ಲ, ಅದನ್ನ ಹೇಳಿದ್ರೆ ತಪ್ಪಾಗ್ಬೋದು ಅಂತ ಅನ್ಸುತ್ತೆ. ನಮ್ಮ ಇಂಥ.
ವೈಭವ ಗಣೇಶ ಹಿಂದೂ ಸೇವಾ ಪ್ರತಿಷ್ಠಾನದ ನಾಲ್ಕನೇ ವರ್ಷಕ್ಕೆ ತಮಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂರು ದಿವಸ ಸೆಪ್ಟೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಕಾರ್ಯಕ್ರಮ ನಡೀತಾ ಇದೆ. ಹನ್ನೆರಡು ಮತ್ತು ಹದಿಮೂರರಂದು ಪ್ರತಿಷ್ಠಾ ಪ್ರತಿಷ್ಠಾಪನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ವಿವರಣೆಯನ್ನ ನಮ್ಮ ನಟರಾಜ್ ಶೆಟ್ಟಿಕೆರೆ ಅವರು ಹೇಳ್ತಾರೆ. ಹಾಗೆ ನಮ್ಮೆಲ್ಲರ ಮುಂದಾಳತ್ವವನ್ನು ವಹಿಸಿರುವಂತಹ ಶ್ರೀ ಉಮೇಶ್ ರವರು ಹಾಗೂ ಕೃಷ್ಣೇಗೌಡರು ಮತ್ತು ಎಲ್ಲ ಸ್ನೇಹಿತರು, ಯಾರು ಇಲ್ಲ ಅಂತಲ್ಲ, ಎಲ್ಲ ಬಹಳ ಜನ ಇದ್ದಾರೆ, ಬಹಳ ಜನ ಇದಕ್ಕೆ ಕಷ್ಟಪಟ್ಟಿದ್ದಾರೆ. ಅವರೆಲ್ರಿಗೂ ಈ ಗೋಷ್ಠಿಗೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಆ ಮಿತ್ರರೇ, ಈ ಕಾರ್ಯಕ್ರಮ ಇದಾಗಲೇ ನಾಲ್ಕನೇ ವರ್ಷ. ಈ ಸಲದ ಒಂದು ದೊಡ್ಡ ಬದಲಾವಣೆ ಏನು ಅಂತ ಅಂದ್ರೆ ಸ್ಥಳ ಬದಲಾವಣೆ ಆಗಿದೆ. ಸ್ಥಳ ಬದಲಾವಣೆ ಆಗಿದೆ. ಇದು ಅದಕ್ಕೆ ಹಲವಾರು ಕಾರಣಗಳಿದೆ. ಆದರೂ ಈ ಕಾ ಈ ಈ ಸ್ಥಳ ನಮಗೆ ಅತ್ಯಂತ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಿಶೇಷವಾಗಿ ಗುರುತಿಸಲ್ಪಡುವಂತ ಕಾರ್ಯಕ್ರಮ ಆಗ್ತದೆ. ಈಗ ರಾಜ್ಯದಲ್ಲಿ ಹಲವಾರು ಗಣಪತಿಗಳಿದೆ. ಅರಸೀಕೆರೆ ಗಣಪತಿ ಹೇಳ್ತಾರೆ, ಬೆಂಗಳೂರು ಗಣೇಶ ಅಂತ ಹೇಳ್ತಾರೆ, ಹಾಗೆ ಅಲ್ಲಿ ಇದು ನಮ್ಮ ಮಿಲ್ಕ್ ಡೈರಿ ಗಣೇಶ ಅಂತ ಹೇಳ್ತಾರೆ. ಹಾಗೆ ಇದು ಜಯಂತಲ್ಲಿ ನಡೆಯುವಂತ ಗಣೇಶ ಅಂತ ಅಂದ್ಬಿಟ್ಟು ಪ್ರಸಿದ್ಧಿಗೆ ಬರ್ತದೆ ಅಂತ ಹೇಳ್ತಾ ನಾನು ಅಧ್ಯಕ್ಷರಾದ ಶ್ರೀ ಆ ಉಮೇಶ್ ಅವರಿಗೆ ಮಾತಾ ಹ್ಯಾಂಡ್ ಓವರ್ ಮಾಡ್ತೀನಿ.
ನೀವು ಬನ್ನಿ. ಅದು ಮೊದಲನೇದಾಗಿ ಸಾರ್ವಜನಿಕರ ಬ- ಸಾರ್ವಜನಿಕರ ಹತ್ರ ನಾವು ಆ, ಕ್ಷಮಾಪಣೆ ಕೇಳ್ತಾ ಇದೀವಿ. ಏನಕ್ಕೆ ಅಂದ್ರೆ ನಮ್ಮ ಮನ್ಸಲ್ಲಿ ನಮ್ಮ ಏನ್ ವೈಭವ ಗಣೇಶ ಪ್ರತಿಷ್ಠಾನದ ಸದಸ್ಯ ಮೆಂಬರ್ ಇದ್ದಾರೆ, ಎಲ್ಲರಿಗೂ ಆಸೆ ಇದ್ದಿದ್ದು ನಮ್ಮ ರೋಡಲ್ಲಿ ಮಾಡ್ಬೇಕು ಅಂತ. ನಾವು ಯಾವುದೇ ರಾಜಕೀಯ ಇಲ್ದಲ್ಲೇ ಒಂದು ಪರ್ಸನಲ್ ಆಗಿ ತಗೊಂಡು ಒಬ್ಬೊಬ್ರು ಪ್ರತಿಯೊಬ್ರು ಕಷ್ಟಪಟ್ಟಿದ್ದಾರೆ. ಅವ್ರ ಕಷ್ಟ ಇವತ್ತು ಹೇಳಕ್ಕಾಗಲ್ಲ, ದೇವ್ರ ಮುಂದೆ ಇದ್ದೀವಿ. ಆ ಕಷ್ಟಕ್ಕೆ ಪ್ರತಿಫಲ ಬೇಕು ಅನ್ನೋದು ರೋಡ್ ಅಷ್ಟೇ. ರೋಡ್ ಅಲ್ಲಿ ನಾವು ಕಾರ್ಯಕ್ರಮ ಮಾಡ್ತಿದ್ದು ಮೂರ್ ದಿವಸಕ್ಕೆ ಮಾತ್ರ. ನಾವು ಪಬ್ಲಿಕ್ಗೆ ತೊಂದರೆ ಕೊಟ್ಟು ಯಾವುದೇ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ. ಆ ಮೂರ್ ಕಾರ್ಯಕ್ರಮಕ್ಕೆ ಈ ರಾಜಕೀಯ ರಾಜಕೀಯ ತಂದೆ ಬೆರೆಸಿ ಈ ರಾಜಕೀಯ ಉದ್ದೇಶದಿಂದ ಜಾಗ ಜಾಗ ಬದಲಾವಣೆ ಆಗಿದೆ. ದಯವಿಟ್ಟು ಅಕ್ಕಪಕ್ಕದ ಬಡಾವಣೆ ಜನ ಬಂದು ಸಹಕಾರ ಮಾಡಿ. ಈ ಜಾಗ ಚೇಂಜ್ ಆಗಿರೋದ್ರಿಂದ ಇಲ್ಲಿ ಬಂದು ನಮ್ಮ ಜಾಗಕ್ಕೆ ಸಹಕಾರ ಕೊಟ್ಟು ಗಣೇಶಂದು ಆಶೀರ್ವಾದ ಪಡ್ಕೊಂಡು ಹೋಗಿ. ಆ ನಮ್ಮ ಗ- ಕಾರ್ಯಕ್ರಮನ ಯಾವ ಯಾವ್ದಕ್ಕೋಸ್ಕರ ಅವರು ರಾಜಕೀಯವಾಗಿ ಇದ್ ಮಾಡಿದಾರಲ್ಲ, ಬರಬಾರ್ದು ಜನ ಅನ್ನೋ ಒಂದು ದೇಶಕ್ಕೆ ಮಾಡಿದಾರಲ್ಲ, ಅದನ್ನ ವಿರೋಧಿಸಿ ನೀವು ಬಂದು ಜನಗಳು ನಮ್ಮ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಮಾಡ್ತಿದೀವಲ್ಲ, ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಬಂದು ನಾವು ಮಾಡ್ತಾರ ಪ್ರತಿ ಮೂರು ದಿವಸ ಬಂದು ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತಿದ್ದೀನಿ. ಯಾರು ಕಾರ್ಯಕ್ರಮಕ್ಕೆ ಅಡ್ಡಪಟ್ಟಿದಾರಲ್ಲ ಅವ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೂ ಒಳ್ಳೇದ್ ಮಾಡ್ಲಿ, ಯಾವ ರೀತಿಲಾರು ಒಳ್ಳೇದ್ ಮಾಡ್ಲಿ. ನಾವು ಅದನ್ನ ಅವ್ರನ್ನ ವಿರೋಧ ಮಾಡಲ್ಲ, ವಿರೋಧ ಮಾಡಿರೋರ್ಗೆ ಭಗವಂತನೇ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತಾ ಎಲ್ಲರನ್ನು ಕ್ಷಮೆ ಕೇಳ್ತಾ, ಈ ಜಾಗ ಚೇಂಜ್ ಆಗಿರೋದ್ರಿಂದ ಆಲ್ಮನ ಸರ್ಕಲ್ ಇಂದ ಜಯಂತ್ ಕನ್ವೆನ್ಷನ್ ಸೆಂಟರ್ ಅಲ್ಲಿ ಮಾಡಿದೀವಿ. ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಿದ್ದಾರೆ, ಆ ನಮ್ಮ ಮುನಿರತ್ನ ಸರ್ ಎಂ ಎಲ್ ಎ ಅವ್ರು ಬರ್ತಿದ್ದಾರೆ. ಇದು ರಾಜಕೀಯವಾಗಿ ಅಲ್ಲ, ಒಬ್ಬ ಶಾಸಕರಾಗಿ ಬರ್ತಿದ್ದಾರೆ. ಅದರಿಂದ ಜನ ಸಹಕಾರ ಮಾಡ್ಬೇಕು, ಇದಕ್ಕೆ ಉತ್ತರನ ಜನನೇ ಕೊಡ್ಬೇಕು ಅಂತ ಕೇಳ್ಕೊತಾ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ಅಂತ ನಾವು ಕೇಳ್ಕೊತಾ ಇದೀವಿ.
ಆ, ಇವತ್ತು ನಾಳೆ ನಾಡ್ದು ವೈಭವ ಗಣೇಶೋತ್ಸವ ಅದ್ಧೂರಿಯಾಗಿ ಈ ಭಾಗದಲ್ಲಿ ಆಚರಣೆ ಪಡಿಸ್ತಾ ಇದೆ. ನಮ್ಮ ರಂಗಣ್ಣವ್ರಿಗೆ ಆಲ್ರೆಡಿ ಹೇಳಿದ್ರು. ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಬಂದ್ರೆ ಇವತ್ತು ಸಂಜೆ ಆರು ಗಂಟೆಗೆ ಹಾಸ್ಯೋತ್ಸವ ಮತ್ತು ನೃತ್ಯೋತ್ಸವ ಕಾರ್ಯಕ್ರಮ ಆರು ಗಂಟೆಯಿಂದ ಸಂಜೆ ಚಾಲು ಆಗುತ್ತೆ. ಆ ನೃತ್ಯೋತ್ಸವಕ್ಕೆ ಪ್ರಖ್ಯಾತ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ನೃತ್ಯ ಮಾಡ್ತಕ್ಕಂಥ ನೃತ್ಯ ಕಲಾವಿದರು ಇವತ್ತು ಸಂಜೆ ಬಂದು ನೃತ್ಯ ಮಾಡ್ತಾರೆ. ಜೊತೆಗೆ ಆ, ನಮ್ಮ ಗಿಚ್ಚಿ ಗಿಲಿಗಿಲಿ ತಂಡ ಜಗಪ್ಪ, ಸುಷ್ಮಿತಾ, ಆಮೇಲೆ ಯಾರು ನಮ್ಮ ಸೂರಜ್ಜು, ತುಕಾಲಿ ಸಂತು, ಈ ತರ ಅವ್ರ ಟೀಮ್ ಎಲ್ಲ ಬಂದು ಹಾಸ್ಯೋತ್ಸವದಲ್ಲಿ ನಡೆಸ್ಕೊಡ್ತಾ ಇದೆ. ಇವತ್ತು ವಿನೋದ್ ಪ್ರಭಾಕರ್ ಅವರು ಆ, ಅತಿಥಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ನಾಳೆ ಬೆಳಗ್ಗೆ ಆ, ನಾಳೆ ಮ- ಯಥಾ ಪ್ರಕಾರ ಮಂಗಳಾರತಿ, ಪ್ರಸಾದ ವಿನಿಯೋಗ ಇದೆಲ್ಲ ನಿರಂತರವಾಗಿ ನಡೆಯುತ್ತೆ. ನಾಳೆ ಸಂಜೆ ನಮ್ದು ಆ ಮಧ್ಯಾಹ್ನದಿಂದ ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಹೀಗೆ ವಿವಿಧ ರೀ- ಮಕ್ಕಳಿಗೆ ಉಪಯೋಗವಾದಂತಹ ಆ, ಏನು ಮಡಕೆ ಹೊಡೆಯುವ ಸ್ಪರ್ಧೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ನಾಳೆ ಮಧ್ಯಾಹ್ನ ಇಟ್ಕೊಂಡಿದೀವಿ. ಸಂಜೆ ಆ, ನಮ್ದು ನಟರಾಜ್ ಎಂಟರ್ಟೈನರ್ಸ್ ಅಂತ ಹೇಳಿ ಆ ಟೀಮ್ ವತಿಯಿಂದ ಒಂದು ಒಳ್ಳೆಯ ಸಂಗೀತ ಸಂಜೆಯನ್ನು ಇಟ್ಕೊಂಡಿದೀವಿ. ಅದಕ್ಕೆ ಅಜಯ್ ವಾರಿಯರ್ ಅವರು ಬರ್ತಾರೆ ಹಾಡಕ್ಕೆ. ಆ ಸರಿಗಮಪಾದರು ಅಖಿಲ ಪಜ್ಜಿಮಣ್ಣು ಅಂತ ಹೇಳಿ, ವರ್ಣಾ ಚೌಹಾಣ್ ಅಂತ ಹೇಳಿ, ಈ ಈ ರೀತಿಯ ಪುಷ್ಪಾರಾಧ್ಯ, ರವಿರಾಜ್, ಸಂತೋಷ್ ದೇವ್, ಸುಪ್ರೀತ್ ಫಲ್ಗುಣ, ಬಹಳಷ್ಟು ಗಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ನಾಳೆಯ ವಿಶೇಷ ಆಕರ್ಷಣೆಯಾಗಿ ಆ ಈ- ಈ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಜೆ ಎನ್ ಫೌಂಡೇಶನ್ನ ಈ ಒಂದು ವೈಭವ ಗಣಪತಿಯ ಸನ್ಮಾನವನ್ನ ಸ್ವೀಕರಿಸಲಿಕ್ಕೆ ಪ್ರಖ್ಯಾತ ನಿರೂಪಕಿ ಅನುಶ್ರೀ ಅವರು ನಾಳೆ ಸಂಜೆ ಏಳುವರೆಗೆ ಇಲ್ಲಿ ಬಂದು ಆ ಸನ್ಮಾನಕ್ಕೆ ತೆಗೆದುಕೊಂಡು ಹೋಗೋರಿದ್ದಾರೆ. ಅದಾದ ನಂತರ ನಾಡಿದ್ದು ಬೆಳಗ್ಗೆ ಸುಮಾರು ಐದರಿಂದ ಹತ್ತು ಸಾವಿರ ಜನಕ್ಕೆ ನಮ್ಮ ವೈಭವ ಗಣಪತಿಯಿಂದ ಅನ್ನದಾನ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ನಡೀತದೆ. ಕನಿಷ್ಠ ಪಕ್ಷ ಒಂದು ಎಂಟರಿಂದ ಹತ್ತು ಸಾವಿರ ಜನ ಅಂತೂ ಊಟ ಮಾಡೇ ಮಾಡ್ತಾರೆ. ಅದಾದ ನಂತರ ಆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಜಾನಪದ ತಂಡಗಳೊಂದಿಗೆ ನಮ್ಮ ಭಾಗದ ವಿವಿಧ ಬಡಾವಣೆಗಳಲ್ಲಿ ಏನು ವೈಭವ ಗಣಪತಿ ಅಂತ ಹೆಸರಿಟ್ಟಿದ್ವೋ ಅದೇ ರೀತಿಯಾಗಿ ವಿಜೃಂಭಣೆಯಿಂದ ವೈಭವದಿಂದ ಗಣಪತಿಯನ್ನ ಮೆರವಣಿಗೆ ಮಾಡಿ ಅಷ್ಟೇ ವೈಭವವಾಗಿ ವಿಸರ್ಜನೆಯನ್ನು ಮಾಡಲಾಗುತ್ತೆ.
ವೈಭವ ಗಣೇಶ ಹಿಂದೂ ಪ್ರತಿಷ್ಠಾನದ ಪ್ರತಿಷ್ಠಾನ ಹಾಗೂ ಜಯಂತ್ ಸೇವಾ ಫೌಂಡೇಶನ್ ವತಿಯಿಂದ ಈ ಒಂದು ಗಣೇಶನ ಇವತ್ತು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ನಂಜಾದಿ ದೇವತಾ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಈಗಾಗಲೇ ನಮ್ಮ ಹಿರಿಯರು ನಟರಾಜ್ ಅವರು ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಈ ಸಂಜೆ ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರು ಹಾಗೂ ಹೃದಯದ ಹೃದಯವಂತ ಡಾಕ್ಟರ್ ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಈ ದಿನ ಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿದ್ದಾರೆ. ಹಾಗೆ ನಾಳಿನ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ಸಂಗೀತ ವೈಭವ ಕಾರ್ಯಕ್ರಮ. ಆ ಒಂದು ಸಂಗೀತ ವೈಭವ ಕಾರ್ಯಕ್ರಮದಲ್ಲಿ ವಿಶೇಷವಾದ ಆಕರ್ಷಣೆ ಈಗಾಗಲೇ ನಟರಾಜ್ ಅವರು ಹೇಳಿದಾಗೆ ನಾಡಿನ ಹೆಸರಾಂತ ನಿರೂಪಕಿ ಅನುಶ್ರೀ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಲಿದ್ದಾರೆ. ಹಾಗೆ ನಾಡಿದ್ದು ಹೇಳಿದಾಗೆ ಬೃಹತ್ ಮೆರವಣಿಗೆ ಭಗವಂತನ ವೈಭವ ಗಣೇಶನ ವಿಗ್ರಹವನ್ನ, ಮೂರ್ತಿಯನ್ನ ಪಲ್ಲಕ್ಕಿನಲ್ಲಿ, ಹೂವಿನ ಪಲ್ಲಕ್ಕಿನಲ್ಲಿ ನಮ್ಮ ಬಡಾವಣೆಯ ವಿವಿಧ ಮುಖ್ಯ ಬಡಾವಣೆಗಳ ಬಡಾವಣೆಯ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನ ಮೆರವಣಿಗೆಯಲ್ಲಿ ಭಗವಂತನ ವಿಸರ್ಜನಾ ಮಹೋತ್ಸವನ್ನ ನಿರ್ವಹಿಸೋದಕ್ಕೆಲ್ಲ ನಾವೆಲ್ಲ ಸಮಿತಿಯ ಸದಸ್ಯರುಗಳು ಉತ್ಸುಕರಾಗಿದ್ದೀವಿ. ಹಾಗೂ ನಮ್ಮೆಲ್ಲ ಅಕ್ಕಪಕ್ಕದ ಎಲ್ಲ ಬಡಾವಣೆಯ ನಾಗರಿಕರಿಗೂ ನಾವು ಕರೆ ಕೊಡ್ತಾ ಇದ್ದೀವಿ. ದಯಮಾಡಿ ಹೇಗೆ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಹೇಗೆ ಭಾಗಿಯಾಗಿದ್ದೀರಾ, ಅದೇ ರೀತಿಯಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಗವಂತನ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಒಂದು ಉತ್ಸಾಹದಿಂದ, ಒಂದು ವಿಜೃಂಭಣೆಯಿಂದ ಭಗವಂತನ ವಿಸರ್ಜನೆಯನ್ನು ಮಾಡಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಹಾಗೆ ಎಲ್ಲರಿಗೂ ಆ ಭಗವಂತ ಆ ವೈಭವ ಗಣೇಶ ಆಯಸ್ಸು, ಆರೋಗ್ಯ ಆರೋಗ್ಯ ಐಶ್ವರ್ಯಾದಿಗಳನ್ನ ಕೊಟ್ಟು ಕರುಣಿಸಲಿ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊಳ್ತೀನಿ.
ಅಂತೇಳಿ ರಕ್ಷಣಾ ವೇದಿಕೆ ಆರ್ ಆರ್ ನಗರ ಅಧ್ಯಕ್ಷರು. ಈ ವೈಭವ ಗಣೇಶ ಧಾರ್ಮಿಕ ಸೇವಾ ಪ್ರತಿಷ್ಠಾನ ನಾವು ನಾಲ್ಕು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲ ಬ ಸ್ನೇಹಿತರು ಸೇರಿ ನಾಲ್ಕು ವರ್ಷದಿಂದ ನಾವು ಆಲ್ದ ಮರ ಸರ್ಕಲ್ ಇದೆ, ಆಲ್ದ ಮರ ಸರ್ಕಲ್ ನಾವು ಪ್ರತಿ ವರ್ಷ ಕೂರಿಸ್ತೀವಿ. ಅಲ್ಲಿ ಮಿನಿಮಮ್ ನಾಲ್ಕರಿಂದ ಐದು ಸಾವಿರ ಜನ ಬಂದಲ್ಲಿ ಫಂಕ್ಷನ್ ಬರೋರು. ಇವಾಗ ಅಲ್ಲಿ ನಮ್ಗೆ ಕೂರ್ಸಕ್ಕೆ ಎಷ್ಟೋ ಜನ ತೊಂದರೆ ಕೊಟ್ರು, ಏಂತೂ ಕೊಟ್ರು ಗೊತ್ತಿಲ್ಲ. ನಾವಲ್ಲಿ ಯಾರಿಗಾದ್ರು ತೊಂದರೆ ಕೊಟ್ಟಿದ್ವಾ? ಯಾವತ್ತು ಯಾರು ಏನಾರು ನಮ್ಮ ಇದ್ರಲ್ಲಿ ಆಲ್ಮರ ಸರ್ಕಲ್ ಈ ಗಣೇಶ ಉತ್ಸವ ಮಾಡಿ ಯಾರಿಗಾದ್ರು ತೊಂದರೆ ಆಗಿದ್ರೆ, ಇವರು ನಮ್ಗೆ ಈ ತರ ತೊಂದರೆ ಆಗಿದೆ, ನೀವು ಇಲ್ಲಿ ಕೂರ್ಸ್ಬೇಡಿ ಅಂತ ಬೇಕಾದ್ರೆ ಹೇಳಿ ಹೇಳ್ಬೋದಿತ್ತು. ನಾಲ್ಕು ವರ್ಷದಿಂದನೂ ಕೂಡ ಒಂದು ಚೂರು ತೊಂದರೆ ಇಲ್ದಂಗೆ ಎಲ್ಲಾ ನಮ್ಮ ಸ್ನೇಹ ಬಳಗನೂ ಸೇರಿ ಅಚ್ಚುಕಟ್ಟಾಗಿ ಮಾಡ್ಕೊ ಬರ್ತಿದ್ವಿ. ಅದಕ್ಕೆ ಇವತ್ತು ನೀವು ನಡ್ಸಕ್ ಕೂಡ್ದು, ನಾವು ನಡ್ಸಕ್ ನಿಮ್ಮನ್ ಬಿಡಲ್ಲ ಅಂತ ಹೇಳಿ ಈ ಸಿಕ್ಕಾಪಟ್ಟೆ ನಮ್ಗೆ ತೊಂದರೆ ಕೊಟ್ಟು ನಮ್ಗೆ ಅಲ್ಲಿ ಕೂರ್ಸಕ್ ಬಿಡ್ಲಿಲ್ಲ. ಅವ್ರ ಅವ್ರಿಗೆ ಅದೇನಾಗಿದೆ ಅಂತ ಗೊತ್ತಿಲ್ಲ. ನಾವು ಮಾತಾ ಮಾಡ್ತಾ ಇರೋದು ಗಣೇಶನ ಹಬ್ಬ, ನಾವು ರಾಜಕೀಯ ಕಾರ್ಯಕ್ರಮ ಮಾಡ್ತಾ ಇಲ್ಲ. ನಾವು ಅವ್ರೇನ್ ನಾವೇನೋ ರಾಜಕೀಯ ಕಾರ್ಯಕ್ರಮ ಏನಾದ್ರು ಮಾಡಿದ್ರೆ ಅವರು ತೊಂದರೆ ಕಟ್ಟಿದ್ರೆ ನೀವು ಈ ಪಕ್ಷ ಆ ಪಕ್ಷ ಅಂತೇಳಿ ಅವ್ರು ನಮ್ಗೆ ತೊಂದರೆ ಕೊಡ್ಬೋದಿತ್ತು. ಇಲ್ಲಿ ಎಲ್ಲಾ ಆ, ಬಡಾವಣೆಯವರು ಸೇರ್ ಮಾಡ್ತಾ ಇರೋದು. ಎಲ್ಲಾ ಬಡಾವಣೆಯವರು ಕೂಡ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಎಲ್ಲ ಸಂತೋಷದಿಂದ ಬಂದು ಹಬ್ಬ ಮಾಡ್ತಾರೆ. ಇದನ್ನ ಈ ಹಬ್ಬನ ಒಡೆಯಕ್ಕೆ ಎಷ್ಟೋ ಜನ ಪ್ರಯತ್ನ ಪಟ್ಬಿಟ್ಟಾರೆ ಪಟ್ಬಿಟ್ಟಾರೆ ನಮ್ಗ್ ನಡ್ಸಕ್ ಬಿಡ್ಲು ಇಲ್ಲ. ಆದ್ರೂ ಕೂಡ ನಮ್ಮ ಹಬ್ಬ ನಾವು ನಡೆಸ್ಲೇಬೇಕು ಅಂತೇಳಿ ಈ ಚೌಲ್ಟ್ರಿಲಿ ಮಾಡ್ತಾ ಇದೀವಿ ನಾವು, ಜಯಂತಿ ಚೌಲ್ಟ್ರಿಲಿ ಮಾಡ್ತಾ ಇದೀವಿ. ಇದಕ್ಕೂ ತೊಂದ್ರೆ ನಾಳೆನೂ ಈಗ ನಾಳೆ ಏನ್ ಕೊಡ್ತಾರೋ ಗೊತ್ತಿಲ್ಲ, ಇವತ್ತೇನ್ ಕೊಡ್ತಾರೋ ನಮ್ಗೇನು ಗೊತ್ತಿಲ್ಲ. ಅದು ವಿಸರ್ಜನೆ ವಿಸರ್ಜನೆ ದಿನ ಏನೋ ಬಹಳ ತೊಂದರೆ ಕೊಡ್ತೀವಿ ಅಂತೆಲ್ಲ ಏನೋ ಎಲ್ಲಾ ಕಡೆಯಿಂದ ಮಾಹಿತಿ ನಮಗ್ ಬರ್ತಾ ಇದೆ. ಅದೇನ್ ತೊಂದರೆ ಆಗುತ್ತೋ ಅಂತ ನಮಗೂ ಗೊತ್ತಿಲ್ಲ. ನಮ್ ಕೆಲಸ ನಾವು ಗೋಬ ಗಣೇಶನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಳ್ತಾ ಇದೀವಿ. ಅವ್ರು ತೊಂದರೆ ಕೊಟ್ಟವರು ಅವರೇ ಸುಖವಾಗಿರ್ಲಿ, ಸಂತೋಷವಾಗಿರ್ಲಿ. ನಾವು ವೈಭವ ಗಣೇಶ ಅಂತೂ ಯಾವ್ದೇ ಕಾರಣಕ್ಕೂ ಅವ್ರು ಎಷ್ಟೇ ತೊಂದರೆ ಕೊಟ್ಟರು ನಾವಂತೂ ಬಿಡಲ್ಲ. ಈ ನಮ್ಮ ಈ ಒಗ್ಗಟ್ಟಿನ ಏನಿದೆ ಸಾಮ್ರಾಜ್ಯ, ಈ ಸಾಮ್ರಾಜ್ಯ ಎಲ್ಲಾರು ಪ್ರತಿ ಒಬ್ರು ಕೂಡ ಸಹಕರಿಸ್ತಾರೆ ನಮ್ಗೆ. ಏ- ಏನೇ ಮಾಡ್ಬೇಕಂದ್ರು ಸಹಕರಿಸ್ತಾರೆ, ಸಹಾಯ ಮಾಡ್ತಾರೆ. ಎಲ್ಲಾ ನಿಂತ್ಕೊಂಡು ಅಣ್ಣ ತಮ್ಮದಿರ್ತಾರೆ. ಇಲ್ಲಿ ವೈಭವ ಗಣೇಶ ಮಾಡ್ತಾ ಇದೀವಿ. ಇದಕ್ಕೆ ತೊಂದರೆ ಕೊಡೋರು ಅವ್ರ ಮನೆ ಸಂತೋಷವಾಗಿರ್ಲಿ.
ಚಿಕ್ಕದಾಗಿ ಮಾತಾಡಿ.
ನಾವು ಈ ಸಿ- ಗಣೇಶ ಹಬ್ಬನ ಸಂತೋಷದಿಂದ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.